ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಏಷ್ಯಾದ ಅತಿದೊಡ್ಡ ಜೈಲು ತಿಹಾರ್ ಜೈಲಿನ ಬಗ್ಗೆ ತಿಳಿದಿಲ್ಲದವರು ಯಾರೂ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಒಮ್ಮೆಯಾದರೂ ಈ ಜೈಲಿನ ಹೆಸರನ್ನು ಕೇಳಿರಬೇಕು. ವಿಐಪಿ ಕೈದಿಗಳಿಂದ ಹಿಡಿದು ಗಂಭೀರ ಅಪರಾಧಗಳನ್ನು ಮಾಡಿದ ಕೈದಿಗಳವರೆಗೆ ಎಲ್ಲರನ್ನೂ ಇಲ್ಲಿ ಇರಿಸಲಾಗಿರುವುದರಿಂದ ಇದನ್ನು ಅನೇಕ ಚಲನಚಿತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಇಲ್ಲಿ ಮಹಿಳೆಯರ ಸ್ಥಿತಿ ಹೇಗಿದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ರಾತ್ರಿಯಲ್ಲಿ ಅವರು ಏನು ಮಾಡುತ್ತಾರೆಂದು ತಿಳಿದರೆ ನೀವು ಖಂಡಿತವಾಗಿಯೂ ಆಘಾತಕ್ಕೊಳಗಾಗುತ್ತೀರಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಹಾರ್ ಜೈಲಿಗೆ ಸಂಬಂಧಿಸಿದ ಕೆಲವು ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ. ಭಾರತದ ದೆಹಲಿಯಲ್ಲಿರುವ ತಿಹಾರ್ ಜೈಲು ಕೇವಲ ಜೈಲು ಅಲ್ಲ, ಇಲ್ಲಿ ಪ್ರತಿದಿನ ಮಾನವ ಕ್ರೌರ್ಯ ಮತ್ತು ಮಾನವೀಯತೆಯ ನಡುವೆ ಯುದ್ಧ ನಡೆಯುತ್ತಿದೆ. ಈ ಜೈಲಿನ ಆರನೇ ಸಂಖ್ಯೆಯ ಬ್ಯಾರಕ್ನಲ್ಲಿ ನಡೆದ ಒಂದು ಘಟನೆಯು ತಿಹಾರ್ ಜೈಲಿಗೆ ಸಂಬಂಧಿಸಿದ ಎಲ್ಲಾ ರಹಸ್ಯಗಳನ್ನು ಬಹಿರಂಗಪಡಿಸಿತು. ಪ್ರಿಯಾ ಎಂಬ ಸಾಮಾಜಿಕ ಕಾರ್ಯಕರ್ತೆಯನ್ನು ಸುಳ್ಳು ಆರೋಪಗಳ ಮೇಲೆ ಬಂಧಿಸಲಾಯಿತು. ಪ್ರಿಯಾ ತಾನು ಬಂಧನಕ್ಕೊಳಗಾದ ದಿನವನ್ನು ಎಂದಿಗೂ ಮರೆತಿಲ್ಲ. ಆ ದಿನ ಅವಳು ಮನೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದಳು. ಇದ್ದಕ್ಕಿದ್ದಂತೆ ಪೊಲೀಸರು ಅಲ್ಲಿಗೆ ಬಂದು ಸುಳ್ಳು ಆರೋಪಗಳ ಮೇಲೆ ಅವಳನ್ನು ಬಂಧಿಸಿದರು. ಪ್ರಿಯಾ ತುಂಬಾ ಅಸಮಾಧಾನಗೊಂಡಿದ್ದಳು, ಆದರೆ ಪೊಲೀಸರನ್ನು ವಿರೋಧಿಸಲಿಲ್ಲ, ಏಕೆಂದರೆ ಪ್ರಿಯಾ ತನ್ನ ಶತ್ರುಗಳು ತನ್ನ ವಿರುದ್ಧ ಸಂಚು ರೂಪಿಸಿದ್ದಾರೆಂದು ನಂಬಿದ್ದಳು. ಅವಳು ಏನೋ ತಪ್ಪು ಮಾಡಿದ್ದಾಳೆಂದು ಆಗಲೇ ಅರಿತುಕೊಂಡಿದ್ದಳು. ಕೆಲವು ದಿನಗಳ ನಂತರ ಪೊಲೀಸರು ಪ್ರಿಯಾಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಪ್ರಿಯಾಳ ಶತ್ರುಗಳು ಸುಳ್ಳು ಸಾಕ್ಷ್ಯಾಧಾರಗಳಿಂದ ಪ್ರಿಯಾ ಏನೋ ತಪ್ಪು ಮಾಡಿದ್ದಾಳೆಂದು ಸಾಬೀತುಪಡಿಸಿದರು. ಇದರಿಂದಾಗಿ ಪ್ರಿಯಾ ನಿರಪರಾಧಿಯಾಗಿದ್ದರೂ ಜೈಲಿಗೆ ಹೋಗಬೇಕಾಯಿತು. ಅದಾದ ನಂತರ ಆಕೆಯನ್ನು ತಿಹಾರ್ ಜೈಲಿಗೆ ಕರೆದೊಯ್ಯಲಾಯಿತು. ಪ್ರಿಯಾ ತನ್ನ ಶಿಕ್ಷೆಯನ್ನು ನೋಡಿದ ನಂತರ ಬಹಳ ಸಮಯದವರೆಗೆ ದುಃಖಿತಳಾಗಿದ್ದಳು. ಇದಾದ ನಂತರ ತನ್ನ ಭವಿಷ್ಯ ಏನಾಗಬಹುದು ಎಂದು ಅವಳು ಯಾವಾಗಲೂ ಯೋಚಿಸುತ್ತಿದ್ದಳು. ಪ್ರಿಯಾ ತಿಹಾರ್ ಜೈಲಿಗೆ ಪ್ರವೇಶಿಸಿದ ತಕ್ಷಣ ಮಹಿಳಾ ಪೊಲೀಸ್ ಅಧಿಕಾರಿಗಳು ಪ್ರಿಯಾಳ ದೇಹದ ಮೇಲಿನ ಬಟ್ಟೆಗಳನ್ನು ತೆಗೆಯುವಂತೆ ಕೇಳಿಕೊಂಡರು. ಆದರೆ ಪ್ರಿಯಾ ನಾಚಿಕೆಯಿಂದ ತನ್ನ ಬಟ್ಟೆಗಳನ್ನು ತೆಗೆಯದೆ ಅಲ್ಲೇ ನಿಂತಳು. ಏತನ್ಮಧ್ಯೆ ಮಹಿಳಾ ಪೊಲೀಸ್ ಅಧಿಕಾರಿ, ನೀವು ಅಪರಾಧ ಮಾಡಿದಾಗ ನಿಮಗೆ ನಾಚಿಕೆಯಾಗುವುದಿಲ್ಲ, ಆದ್ದರಿಂದ ಈ ವಿಷಯದಲ್ಲಿ ನೀವು ನಾಚಿಕೆ ಪಡುವ ಅಗತ್ಯವಿಲ್ಲ. ನಮಗೆ ಹೆಚ್ಚು ಸಮಯವಿಲ್ಲ. ನಿಮ್ಮ ದೇಹದ ಮೇಲಿನ ಬಟ್ಟೆಗಳನ್ನು ತಕ್ಷಣ ತೆಗೆದುಹಾಕಿ, ಇಲ್ಲದಿದ್ದರೆ ನಾವೇ ಅವುಗಳನ್ನು ತೆಗೆದುಹಾಕಬೇಕಾಗುತ್ತದೆ ಎಂದು ಹೇಳಿದರು. ಪ್ರಿಯಾ ದುಃಖಿತಳಾಗಿ ತನ್ನ ದೇಹದ ಮೇಲಿನ ಬಟ್ಟೆಗಳನ್ನು ತೆಗೆದಿದ್ದಾಳೆ ಎಂದು ಪ್ರಿಯಾ ಬೆದರಿಕೆ ಹಾಕಿದಳು. ಪೊಲೀಸರು ಅವಳನ್ನು ಸಂಪೂರ್ಣವಾಗಿ ಪರಿಶೀಲಿಸಿ ಆರನೇ ನಂಬರ್ ಬ್ಯಾರಕ್ಗೆ ಕಳುಹಿಸಿದರು. ವಾಸ್ತವವಾಗಿ ಬ್ಯಾರಕ್ ನಂಬರ್ ಆರರಲ್ಲಿ ಸುಮಾರು ಐವತ್ತು ಮಹಿಳೆಯರಿದ್ದರು. ಅವರೆಲ್ಲರೂ ಅವರು ಪ್ರಿಯಾಳ ಕಡೆಗೆ ನೋಡುತ್ತಿದ್ದಾರೆ. ಅವಳು ಈಗಷ್ಟೇ ಅಲ್ಲಿಗೆ ಬಂದಿದ್ದಾಳೆ. ಈ ಬ್ಯಾರಕ್ನ ನಾಯಕಿಯಾಗಿದ್ದ ಕೈದಿ ಸವಿತಾ ತನ್ನ ಸ್ವಂತ ಗಂಡ ಮತ್ತು ಮಕ್ಕಳನ್ನು ಕ್ರೂರವಾಗಿ ಕೊಂದು.
ಜೈಲಿಗೆ ಕಳುಹಿಸಲ್ಪಟ್ಟಳು. ಅದಕ್ಕಾಗಿಯೇ ಜೈಲಿನಲ್ಲಿರುವ ಪ್ರತಿಯೊಬ್ಬ ಕೈದಿಯೂ ಅವಳ ಬಗ್ಗೆ ತುಂಬಾ ಹೆದರುತ್ತಿದ್ದರು. ಪ್ರಿಯಾಳನ್ನು ಬ್ಯಾರಕ್ನ ಒಂದು ಮೂಲೆಯಲ್ಲಿ ಮಲಗಲು ಕಳುಹಿಸಲಾಯಿತು. ಮೊದಲ ದಿನ ಪ್ರಿಯಾ ನಿದ್ದೆ ಮಾಡಲು ತನ್ನ ಕೈಲಾದಷ್ಟು ಪ್ರಯತ್ನಿಸಿದಳು, ಆದರೆ ಅವಳಿಗೆ ನಿದ್ದೆ ಬರಲಿಲ್ಲ. ಅಷ್ಟರಲ್ಲಿ ಸವಿತಾ ತನ್ನ ನಾಲ್ವರು ಸ್ನೇಹಿತರನ್ನು ಪ್ರಿಯಾ ಬಳಿಗೆ ಕಳುಹಿಸಿದಳು. ಅವರೆಲ್ಲರೂ, ನೀವು ಇಲ್ಲಿಗೆ ಹೊಸಬರು, ಆದ್ದರಿಂದ ನೀವು ನಮ್ಮ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಹೇಳಿದರು. ಇದನ್ನು ಕೇಳಿದ ಪ್ರಿಯಾ, ನಾನು ಯಾರಿಗೂ ಗುಲಾಮನಲ್ಲ ಮತ್ತು ಸರ್ಕಾರ ಮತ್ತು ಸರ್ಕಾರ ನಿಗದಿಪಡಿಸಿದ ನಿಯಮಗಳನ್ನು ಹೊರತುಪಡಿಸಿ ಯಾವುದೇ ನಿಯಮಗಳನ್ನು ಪಾಲಿಸುವ ಅಗತ್ಯವಿಲ್ಲ ಎಂದು ಹೇಳಿದರು. ಪ್ರಿಯಾ ಹೀಗೆ ಹೇಳಿದಾಗ ಅಲ್ಲಿದ್ದ ಮಹಿಳೆಯರು ತುಂಬಾ ಕೋಪಗೊಂಡರು. ಅವರಲ್ಲಿ ಒಬ್ಬಳು ಪ್ರಿಯಾಳ ಮೇಲೆ ಕೈ ಹಾಕಲು ಪ್ರಯತ್ನಿಸಿದಳು. ಪ್ರಿಯಾ ಯಾವುದೇ ಭಯವಿಲ್ಲದೆ ಮಹಿಳೆಯ ಕೈಯನ್ನು ಹಿಡಿದು ಹಿಂದಕ್ಕೆ ತಿರುಗಿಸಿದಳು. ಇದರಿಂದ ಮಹಿಳೆಗೆ ತೀವ್ರ ನೋವುಂಟಾಯಿತು. ಇದನ್ನೆಲ್ಲ ನೋಡುತ್ತಿದ್ದ ಮತ್ತೊಬ್ಬ ಮಹಿಳೆ ಪ್ರಿಯಾಳ ಮೇಲೆ ಮತ್ತೆ ಹಲ್ಲೆ ಮಾಡಲು ಪ್ರಯತ್ನಿಸಿದಳು, ಆದರೆ ಪ್ರಿಯಾ ಅವಳನ್ನು ಹಿಂದಕ್ಕೆ ತಳ್ಳಿದಳು. ಇದರಿಂದಾಗಿ ಬ್ಯಾರಕ್ನಲ್ಲಿ ಮಲಗಿದ್ದ ಎಲ್ಲಾ ಮಹಿಳೆಯರು ಎದ್ದರು. ಅವರೆಲ್ಲರೂ ಹೋರಾಟವನ್ನು ನಿಲ್ಲಿಸಿದರು. ಅದಾದ ನಂತರ ಪ್ರಿಯಾ ಮತ್ತೆ ಮಲಗಲು ಪ್ರಯತ್ನಿಸಿದಳು, ಆದರೆ ಅವಳ ಪ್ರಯತ್ನಗಳ ಹೊರತಾಗಿಯೂ ಅವಳಿಗೆ ನಿದ್ರೆ ಬರಲಿಲ್ಲ. ಆದ್ದರಿಂದ ಅವಳು ಬೆಳಗಿನ ಜಾವದವರೆಗೂ ಹಾಗೆಯೇ ಕುಳಿತಿದ್ದಳು. ಬೆಳಿಗ್ಗೆ ಪೊಲೀಸರು ಮಹಿಳಾ ಕೈದಿಗಳನ್ನು ಎಬ್ಬಿಸಿ ತಕ್ಷಣ ಹೊರಗೆ ಬಂದು ಸಾಲಿನಲ್ಲಿ ನಿಲ್ಲುವಂತೆ ಹೇಳಿದರು. ವಾಸ್ತವವಾಗಿ ಜೈಲಿನಲ್ಲಿ ಎಲ್ಲದಕ್ಕೂ ಒಂದು ಸರತಿ ಸಾಲು ಇರುತ್ತದೆ. ಊಟ ಮಾಡುವುದಾಗಲಿ, ಸ್ನಾನ ಮಾಡುವುದಾಗಲಿ ಎಲ್ಲದಕ್ಕೂ ನೀವು ಸಾಲಿನಲ್ಲಿ ನಿಲ್ಲಬೇಕು. ಪ್ರಿಯಾ ನೀಲಿಮಾ ಎಂಬ ಮಹಿಳೆಯಿಂದ ಇದರ ಬಗ್ಗೆ ತಿಳಿದುಕೊಂಡಳು. ಸ್ವಲ್ಪ ಸಮಯದಲ್ಲೇ ಪ್ರಿಯಾ ಮತ್ತು ನೀಲಿಮಾ ಒಳ್ಳೆಯ ಸ್ನೇಹಿತರಾದರು. ನೀಲಿಮಾ ಪ್ರಿಯಾಳಿಗೆ ಎಲ್ಲದರಲ್ಲೂ ಸಹಾಯ ಮಾಡಿದಳು. ಸ್ವಲ್ಪ ಸಮಯದ ನಂತರ ಪ್ರಿಯಾ ಸ್ನಾನ ಮಾಡಲು ಬಾತ್ರೂಮ್ಗೆ ಹೋದಳು. ಅಲ್ಲಿನ ಪರಿಸ್ಥಿತಿ ನೋಡಿ ಪ್ರಿಯಾ ಆಘಾತಕ್ಕೊಳಗಾದಳು. ಕೊಳಕು ಗೋಡೆಗಳು ಮತ್ತು ಕೆಟ್ಟ ವಾಸನೆಯಿಂದಾಗಿ ಪ್ರಿಯಾ ತಕ್ಷಣ ಹೊರಬಂದಳು. ಅವಳು ತಕ್ಷಣ ನೀಲಿಮಾ ಬಳಿಗೆ ಹೋಗಿ ಸ್ನಾನಗೃಹಗಳನ್ನು ಯಾರು ಸ್ವಚ್ಛಗೊಳಿಸುತ್ತಾರೆ ಎಂದು ಕೇಳಿದಳು. ಆಗ ನೀಲಿಮಾ ನಮ್ಮ ಸ್ನಾನಗೃಹಗಳನ್ನು ನಾವೇ ಸ್ವಚ್ಛಗೊಳಿಸಬೇಕು ಎಂದು ಹೇಳಿದರು. ನಾವು ಅವುಗಳನ್ನು ಎಷ್ಟೇ ಸ್ವಚ್ಛಗೊಳಿಸಿದರೂ ಕೆಲವೇ ಗಂಟೆಗಳಲ್ಲಿ ಅವುಗಳ ಸ್ಥಿತಿ ಮೊದಲಿನಂತೆಯೇ ಇರುತ್ತದೆ. ಇದರಿಂದಾಗಿ ಪ್ರಿಯಾಗೆ ಮನಸ್ಸಿಲ್ಲದಿದ್ದರೂ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿದಳು. ಸ್ವಲ್ಪ ಸಮಯದ ನಂತರ ಅವಳು ಟಿಫಿನ್ ಮಾಡಲು ಮೆಸ್ಗೆ ಹೋದಳು. ಟಿಫಿನ್ನಲ್ಲಿ ಅವಳು ಪ್ರಿಯಾಳಿಗೆ ಚಪಾತಿ ಮತ್ತು ದಾಲ್ ಕೊಟ್ಟಳು. ಅವಳು ಅದನ್ನು ಹಾಕಿಕೊಂಡಳು, ಆದರೆ ಅದು ಚೆನ್ನಾಗಿರಲಿಲ್ಲ. ಹಾಗಾಗಿ ಪ್ರಿಯಾ, ಮನೀಶ್, ನಿಜಕ್ಕೂ ನೀವು ಇದನ್ನು ತಿನ್ನಲು ಬಯಸುತ್ತೀರಾ? ಇದು ಈಗಾಗಲೇ ಹಾಳಾಗಿದೆ. ನೀವು ಇದನ್ನು ತಿಂದರೆ ನಿಮಗೆ ಅನಾರೋಗ್ಯ ಬರುತ್ತದೆ ಎಂದು ಕೇಳಿದರು. ಅವಳು ಜೋರಾಗಿ ಕೂಗಿದಳು. ಅಷ್ಟರಲ್ಲಿ ಒಬ್ಬ ಕಾವಲುಗಾರ ಅವಳ ಬಳಿಗೆ ಬಂದು, ನಿನಗೆ ಇಷ್ಟವಾದರೆ ಊಟ ಮಾಡಿ ಅಥವಾ ಇಲ್ಲಿಂದ ಹೊರಡಿ.
ನಾನು ನಿನ್ನನ್ನು ಊಟ ಮಾಡು ಎಂದು ಬೇಡಿಕೊಳ್ಳುತ್ತಿಲ್ಲ, ನಿಮಗೆ ಹಸಿವಾದರೆ ನೀವೇ ಊಟ ಮಾಡುತ್ತೀರಿ. ಕೆಲವೇ ದಿನಗಳಲ್ಲಿ ನೀವು ಅದಕ್ಕೆ ಒಗ್ಗಿಕೊಳ್ಳುತ್ತೀರಿ. ಅಷ್ಟರಲ್ಲಿ ಸವಿತಾ ಪ್ರಿಯಾಳ ಬಳಿಗೆ ಬಂದು, ಇದು ನಿನ್ನ ಮನೆ ಅಲ್ಲ ಎಂದಳು. ನಾನು ಹೇಳುವುದನ್ನು ನೀವು ಕೇಳದಿದ್ದರೆ ನೀವು ಇಲ್ಲಿ ಬಹಳಷ್ಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಬದುಕಲು ಬಯಸಿದರೆ ನಾನು ಹೇಳಿದಂತೆ ನೀವು ಮಾಡಬೇಕು. ಆದರೆ ಪ್ರಿಯಾ ಯಾವುದೇ ಭಯವಿಲ್ಲದೆ ಸವಿತಾಳನ್ನು ಎದುರಿಸಿ ಯಾರ ಮಾತುಗಳನ್ನು ಕೇಳುವ ಅಗತ್ಯವಿಲ್ಲ ಎಂದು ಹೇಳಿದಳು. ಇದು ಸವಿತಾಳನ್ನು ತುಂಬಾ ಕೋಪಗೊಳಿಸಿತು. ಆ ಕೋಪದಲ್ಲಿ ನಾನು ನಿಮ್ಮೊಂದಿಗೆ ಸೌಜನ್ಯದಿಂದ ಮಾತನಾಡಿದರೆ ನಿಮಗೆ ಅರ್ಥವಾಗುತ್ತದೆ ಅಥವಾ ಅರ್ಥವಾಗುತ್ತಿದ್ದರೆ ಇಂದು ರಾತ್ರಿ ನನ್ನ ಭಾಷೆಯಲ್ಲಿ ಹೇಳಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದಳು. ಆಗ ನೀನು ನನ್ನ ದಾರಿಗೆ ಬರುತ್ತೀಯಾ ಎಂದು ಬೆದರಿಸಿ ಹೊರಟು ಹೋದಳು. ಆದರೆ ಪ್ರಿಯಾ ಯಾವುದೇ ಭಯವಿಲ್ಲದೆ ಅಲ್ಲಿಂದ ಬ್ಯಾರಕ್ಕೆ ಹೋದಳು. ರಾತ್ರಿಯಾದಾಗ ಪ್ರಿಯಾ ಮಲಗಲು ಪ್ರಯತ್ನಿಸಿದಳು. ಆ ಸಮಯದಲ್ಲಿ ಸವಿತಾ ಕೆಲವು ಮಹಿಳೆಯರನ್ನು ಕರೆದುಕೊಂಡು ಪ್ರಿಯಾ ಬಳಿಗೆ ಬಂದಳು. ಅವರೆಲ್ಲರೂ ಪ್ರಿಯಾಳ ಕೂದಲನ್ನು ಎಳೆದು ಬೆನ್ನಿಗೆ ಹೊಡೆದರು. ಪ್ರಿಯಾ ಸಾಧ್ಯವಾದಷ್ಟು ಕಿರುಚಲು ಪ್ರಯತ್ನಿಸಿದಳು, ಆದರೆ ಸವಿತಾ ಅವಳ ಬಾಯಿಯನ್ನು ಬಿಗಿಯಾಗಿ ಹಿಡಿದಳು. ಆದರೆ ಪ್ರಿಯಾ ಹೇಗೋ ಅವಳನ್ನು ಉಳಿಸಿದಳು. ಅವಳು ಜೋರಾಗಿ ಕೂಗಿದಳು ಮತ್ತು ತಕ್ಷಣ ಬ್ಯಾರಕ್ನಲ್ ಬ್ಯಾರಕ್ನಲ್ಲಿ ಮಲಗಿದ್ದ ಎಲ್ಲಾ ಮಹಿಳೆಯರು ಎಚ್ಚರಗೊಂಡು, ನಿಲ್ಲಿಸಿ, ನೀವು ನನ್ನನ್ನು ಕೊಲ್ಲಲು ಹೋಗುತ್ತೀರಾ ಎಂದು ಕೂಗಿದರು. ಎಲ್ಲಾ ಮಹಿಳೆಯರು ತಮ್ಮ ಸ್ಥಳಗಳಿಗೆ ಹೋಗಿ ಮತ್ತೆ ಮಲಗಿದರು. ಆದರೆ ಸವಿತಾ ಪ್ರಿಯಾ ಬಳಿಗೆ ಹೋಗಿ, ಇದು ಕೇವಲ ಒಂದು ಸ್ಯಾಂಪಲ್, ನೀವು ಇನ್ನೂ ನನ್ನ ಮಾತನ್ನು ಕೇಳದಿದ್ದರೆ ಪ್ರತಿದಿನ ಇಂತಹ ಘಟನೆಗಳು ನಡೆಯುತ್ತವೆ ಎಂದು ಮತ್ತೊಮ್ಮೆ ಬೆದರಿಕೆ ಹಾಕಿದಳು. ಮರುದಿನ ಬೆಳಿಗ್ಗೆ ಪ್ರಿಯಾ ಎಚ್ಚರಗೊಂಡು ಜೈಲರ್ ಬಳಿ ಹೋದಳು. ಸರ್, ನಾನು ಯಾರೋ ಒಬ್ಬರ ವಿರುದ್ಧ ದೂರು ದಾಖಲಿಸಲು ಬಯಸುತ್ತೇನೆ. ಅವಳು ಪ್ರತಿದಿನ ನನಗೆ ತುಂಬಾ ತೊಂದರೆ ಕೊಡುತ್ತಾಳೆ. ನಾನು ಬ್ಯಾರಕ್ಕೆ ಹೋದಾಗಿನಿಂದ ಅವಳು ನನ್ನ ಮೇಲೆ ಮೂರು ಬಾರಿ ದಾಳಿ ಮಾಡಿದ್ದಾಳೆ. ನಾನು ಅವಳ ಮಾತನ್ನು ಕೇಳದಿದ್ದರೆ ಅವಳು ಪ್ರತಿದಿನ ನನಗೆ ಹೀಗೆ ತೊಂದರೆ ಕೊಡುತ್ತಾಳೆ ಎಂದು ಅವಳು ಬೆದರಿಕೆ ಹಾಕುತ್ತಾಳೆ. ಭದ್ರತಾ ಸಿಬ್ಬಂದಿ ಇದನ್ನೆಲ್ಲಾ ನೋಡುತ್ತಿದ್ದಾರೆ ಮತ್ತು ನನಗೆ ಸಹಾಯ ಮಾಡುತ್ತಿಲ್ಲ. ನೀವು ಅವಳಿಗೆ ಸಹಾಯ ಮಾಡುತ್ತೀರಿ ಎಂಬ ಭರವಸೆಯಿಂದ ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ ಎಂದು ಅವಳು ಹೇಳಿದಳು. ಆದರೆ ಜೈಲರ್ ಇದನ್ನೆಲ್ಲ ನಿರ್ಲಕ್ಷಿಸಿ ಮುಗುಳ್ನಕ್ಕ, ಮೇಡಂ, ಇದು ಜೈಲು. ಅಂತಹ ಘಟನೆಗಳು ಇಲ್ಲಿ ಬಹಳ ಸ್ವಾಭಾವಿಕವಾಗಿ ನಡೆಯುತ್ತವೆ. ಪ್ರತಿಯೊಂದು ಘಟನೆಯ ಬಗ್ಗೆ ಚಿಂತಿಸಲು ನಮಗೆ ಸಮಯವಿಲ್ಲ. ಯಾರೂ ನಿಮಗೆ ತೊಂದರೆ ಕೊಡಬಾರದು ಅಂತ ನೀವು ಬಯಸಿದರೆ ಸವಿತಾ ಹೇಳಿದ್ದನ್ನು ಕೇಳಿ. ಇದನ್ನು ಕೇಳಿ ಪ್ರಿಯಾ ತುಂಬಾ ಕೋಪಗೊಂಡಳು. ಜೈಲಿನಲ್ಲಿ ನಡೆಯುವ ಘಟನೆಗಳ ಬಗ್ಗೆ ನಿಮಗೆ ತಿಳಿದಿದ್ದರೂ ನೀವು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಅವಳು ತಕ್ಷಣ ಹೇಳಿದಳು. ನಿಮ್ಮ ಸಂಬಳ ತೆಗೆದುಕೊಳ್ಳಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಇದನ್ನು ಕೇಳಿದ ಕೂಡಲೇ ಜೈಲರ್, ಈ ಸ್ಥಳ ನಿನಗೆ ಹೊಸದು, ಹಾಗಾಗಿ ನಾನು ಇಲ್ಲಿ ಏನನ್ನೂ ಹೇಳುತ್ತಿಲ್ಲ ಎಂದರು. ಅವರು ಹೇಳಿದ್ದು, ಒಬ್ಬನೇ ಒಬ್ಬ ವ್ಯಕ್ತಿ ಹೀಗೆ ನೀನು ಬದಲಾದರೆ ನಿನಗೆ ಒಳ್ಳೆಯದೇ ಆಗುತ್ತದೆ ಅಂತ.
ಇದರಿಂದ ಪ್ರಿಯಾ ತುಂಬಾ ಕೋಪಗೊಂಡಳು ಮತ್ತು ಅವಳು ತಕ್ಷಣ ಅಲ್ಲಿಂದ ಹೊರಟು ಹೋದಳು. ಕೆಲವು ದಿನಗಳವರೆಗೆ ಅವಳು ಶಾಂತವಾಗಿದ್ದಳು. ಯಾರು ಯಾರನ್ನು ಭೇಟಿಯಾಗುತ್ತಿದ್ದಾರೆ ಮತ್ತು ಯಾರು ದೇವರುಗಳೊಂದಿಗೆ ಮಾತನಾಡುತ್ತಿದ್ದಾರೆ ಎಂಬುದರ ಮೇಲೆ ಅವಳು ಕಣ್ಣಿಟ್ಟಿದ್ದಳು. ಅವಳು ಜೈಲಿನಲ್ಲಿರುವ ಮಹಿಳೆಯರೊಂದಿಗೂ ಸ್ನೇಹ ಬೆಳೆಸಿಕೊಂಡಳು. ಕ್ರಮೇಣ ನೀಲಿಮಾ ಜೊತೆಗೆ ಕೆಲವು ಮಹಿಳೆಯರು ಪ್ರಿಯಾಳನ್ನು ಬೆಂಬಲಿಸಲು ಪ್ರಾರಂಭಿಸಿದರು. ಪ್ರಿಯಾ ಅವರೆಲ್ಲರ ಜೊತೆ ಬ್ಯಾರಕ್ ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಮೊದಲಿಗೆ ಎಲ್ಲಾ ದೇವರುಗಳು ಅವಳನ್ನು ಸ್ವಚ್ಛಗೊಳಿಸಿದ್ದಕ್ಕಾಗಿ ಗೇಲಿ ಮಾಡಿದರು. ಆದರೆ ನಂತರ ಬ್ಯಾರಕ್ಗಳು ಸ್ವಚ್ಛವಾಗಿ ಕಂಡಾಗ ಅವರು ಪ್ರಿಯಾಳನ್ನು ಸಹ ಅಭಿನಂದಿಸಿದರು. ಕ್ರಮೇಣ ಬ್ಯಾರಕ್ನ ಮಹಿಳೆಯರು ಪ್ರಿಯಾಳ ಅಭಿಮಾನಿಗಳಾದರು. ಪ್ರಿಯಾಳಿಗೆ ಪಾಠ ಕಲಿಸಲು ಸವಿತಾ ಇನ್ನೊಂದು ಯೋಜನೆ ರೂಪಿಸಿದಳು. ಆದರೆ ಸವಿತಾಗೆ ತಿಳಿದಿರದ ಸಂಗತಿಯೆಂದರೆ ಪ್ರಿಯಾ ಈ ಬಾರಿ ದಾಳಿಯನ್ನು ಎದುರಿಸಲು ಸಿದ್ಧಳಾಗಿದ್ದಾಳೆ. ಅವಳು ಕೆಲವು ಖೈದಿಗಳನ್ನು ಸೇರಿಸಿ ಒಂದು ರಹಸ್ಯ ಗುಂಪನ್ನು ರಚಿಸಿದ್ದಳು. ಪ್ರತಿದಿನ ಅವರೆಲ್ಲರೂ ರಹಸ್ಯವಾಗಿ ಭೇಟಿಯಾಗಿ ಸವಿತಾಳನ್ನು ಹೇಗೆ ಎದುರಿಸಬೇಕೆಂದು ಚರ್ಚಿಸುತ್ತಿದ್ದರು. ಅನಿರೀಕ್ಷಿತವಾಗಿ ಒಂದು ದಿನ ಸವಿತಾ ಮತ್ತೆ ಪ್ರಿಯಾಳ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿದಳು. ಆದರೆ ಈ ಬಾರಿ ಪ್ರಿಯಾ ತಾನು ರಚಿಸಿದ ಗುಂಪಿನೊಂದಿಗೆ ಸವಿತಾಳನ್ನು ಬಹಳ ಪರಿಣಾಮಕಾರಿಯಾಗಿ ಎದುರಿಸಲು ಸಾಧ್ಯವಾಯಿತು. ಜೈಲಿನಲ್ಲಿ ಕೈದಿಯೊಬ್ಬರು ಸವಿತಾ ಅವರನ್ನು ಎದುರಿಸಿದ್ದು ಇದೇ ಮೊದಲು. ದೇವರುಗಳು ಇದನ್ನೆಲ್ಲ ಗಮನಿಸಿದ್ದರು. ಎಲ್ಲರಿಗೂ ತುಂಬಾ ಆಶ್ಚರ್ಯವಾಯಿತು. ಅವರೆಲ್ಲರೂ ಪ್ರಿಯಾಳನ್ನು ಕತ್ತಲೆಯ ಕೋಣೆಯಲ್ಲಿ ಬಂಧಿಸಿದರು. ಸ್ವಲ್ಪ ಮಾತ್ರ ಬೆಳಕು ಇತ್ತು. ಅವಳನ್ನು ಬಂಧಿಸಿ ಸುಮಾರು ಇಪ್ಪತ್ನಾಲ್ಕು ಗಂಟೆಗಳು ಕಳೆದಿದ್ದವು. ವಾಸ್ತವವಾಗಿ ಕತ್ತಲೆಯ ಕೋಣೆಯಿಂದ ತುಂಬಾ ಕೆಟ್ಟ ವಾಸನೆ ಬರುತ್ತಿತ್ತು. ಇಪ್ಪತ್ನಾಲ್ಕು ಗಂಟೆಗಳ ನಂತರವೂ ಪ್ರಿಯಾಗೆ ತಿನ್ನಲು ಏನನ್ನೂ ನೀಡಲಿಲ್ಲ. ಅವರು ಅವಳಿಗೆ ಸ್ವಲ್ಪ ಒಳ್ಳೆಯ ನೀರನ್ನು ಮಾತ್ರ ಕೊಟ್ಟರು. ಅದು ಕೂಡ ಸಂಪೂರ್ಣವಾಗಿ ಕೊಳಕಾಗಿತ್ತು. ಅದರಲ್ಲಿ ಹುಳುಗಳು ಇದ್ದವು. ಆದ್ದರಿಂದ ಅವಳು ಆ ನೀರನ್ನು ಕುಡಿಯಲಿಲ್ಲ. ಪ್ರಿಯಾ ಒಬ್ಬಂಟಿಯಾಗ ಕುಳಿತಾಗ ತನ್ನ ಜೀವನದಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ನೆನಪಿಸಿಕೊಂಡಳು. ಅವರು ಹೊರಗೆ ಇದ್ದಾಗ ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡಿದರು ಮತ್ತು ಬಾಲ್ಯ ವಿವಾಹಗಳನ್ನು ವಿರೋಧಿಸಿದರು. ಅವುಗಳಿಂದ ಭವಿಷ್ಯದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಅವಳು ವಿವರಿಸಿದಳು. ವರದಕ್ಷಿಣೆ ಮತ್ತು ಕೌಟುಂಬಿಕ ಹಿಂಸಾಚಾರದ ವಿರುದ್ಧ ಅವರು ಅನೇಕ ಚಳುವಳಿಗಳನ್ನು ಮಾಡಿದ್ದರು. ಆದರೆ ಕೆಲವು ಜನರ ವಂಚನೆಯಿಂದಾಗಿ ಪ್ರಿಯಾ ತಿಹಾರ್ ಜೈಲಿಗೆ ಹೋದರು. ಅನ್ಯಾಯದ ವಿರುದ್ಧ ಮಾತನಾಡಿದರೆ ಶಿಕ್ಷೆಯಾಗುತ್ತದೆ ಎಂದು ಅವಳು ಚೆನ್ನಾಗಿ ಅರ್ಥಮಾಡಿಕೊಂಡಳು. ವಾಸ್ತವವಾಗಿ ಶಿಕ್ಷೆ ಪ್ರಿಯಾಗೆ ಮಾತ್ರ ಅಲ್ಲ, ಹಲವು ವರ್ಷಗಳಿಂದ ಅನೇಕ ಮುಗ್ಧ ಜನರು ಇದೇ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದರು.
ಯಾರಾದರೂ ಅನ್ಯಾಯವನ್ನು ವಿರೋಧಿಸಲು ಧೈರ್ಯ ಮಾಡಿದರೆ ಅವರಿಗೂ ಶಿಕ್ಷೆಯಾಗುತ್ತದೆ. ಪ್ರಿಯಾ ಇದೆಲ್ಲದರ ಬಗ್ಗೆ ಯೋಚಿಸುತ್ತಿದ್ದಳು. ಆದರೆ ನಂತರ ಅವಳಿಗೆ ಕೆಲವು ಹೆಜ್ಜೆಗಳ ಸದ್ದು ಕೇಳಿಸಿತು. ಯಾರೋ ತನ್ನ ಕಡೆಗೆ ಬರುತ್ತಿರುವುದನ್ನು ಅವಳು ಕೇಳಿಸಿಕೊಂಡಳು ಮತ್ತು ಸ್ವಲ್ಪ ಸಮಯದ ನಂತರ ಅವಳಿಗೆ ಅರಿವಾಯಿತು. ಜೈಲರ್ ಅಲ್ಲಿಗೆ ಬಂದು ಪ್ರಿಯಾ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸದೆ ಅವರು ಹೇಳಿದ್ದನ್ನು ಕೇಳುವುದು ಉತ್ತಮ ಎಂದು ಹೇಳಿದನು. ನೀವು ಹೊರಗೆ ಮಾಡಿದ ಸಾಮಾಜಿಕ ಕ್ರಾಂತಿಗಳು ಇಲ್ಲಿ ಯಾವುದೇ ಪ್ರಯೋಜನವಿಲ್ಲ ಎಂದು ನಾನು ನಿಮಗೆ ಮೊದಲೇ ಹೇಳಿದ್ದೆ. ಇಲ್ಲಿ ನಿಮ್ಮ ಇಚ್ಛೆಯಂತೆ ಏನೂ ಆಗುವುದಿಲ್ಲ. ನಿನ್ನ ಜೀವ ಉಳಿಸಿಕೊಳ್ಳಬೇಕೆಂದಿದ್ದರೆ ತಕ್ಷಣ ಸವಿತಾಳ ಬಳಿ ಹೋಗಿ ಕ್ಷಮೆ ಕೇಳು. ನಿಮಗೆ ತಕ್ಷಣ ಆಹಾರ ಸಿಗುತ್ತದೆ. ಆಗ ಪ್ರಿಯಾ ಹೇಳಿದಳು, ಜೈಲರ್ ನನಗೆ ಸಾವಿಗೆ ಭಯವಿಲ್ಲ ಎಂದು ಹೇಳಿದರು. ನೀವು ನನ್ನನ್ನು ಇಲ್ಲಿ ಒಬ್ಬಂಟಿಯಾಗಿ ನೋಡಬಹುದು, ಆದರೆ ಹೊರಗಿನ ಪ್ರಪಂಚದಲ್ಲಿ ನನಗಾಗಿ ಹೋರಾಡುತ್ತಿರುವ ಅನೇಕ ಜನರಿದ್ದಾರೆ. ನಾನು ಸತ್ತರೂ ಅವರು ನನ್ನ ಕನಸನ್ನು ಸಾಯಲು ಬಿಡುವುದಿಲ್ಲ ಎಂದು ನನಗೆ ಖಚಿತವಾಗಿದೆ. ಇದನ್ನು ಕೇಳಿದ ಜೈಲರ್ ನೀವು ಎಷ್ಟೇ ಹೇಳಿದರೂ ಅವನು ಬದಲಾಗುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಪ್ರಿಯಾಗೆ ಊಟ ಹಾಕುತ್ತಿಲ್ಲ ಎಂದು ತಿಳಿದ ನೀಲಿಮಾ ಅವಳಿಗೆ ಸಹಾಯ ಮಾಡಲು ನಿರ್ಧರಿಸಿದಳು. ಅವಳು ತಕ್ಷಣ ಕೆಲವು ಮಹಿಳೆಯರ ಬಳಿಗೆ ಹೋಗಿ ಪ್ರಿಯಾಗೆ ಊಟವನ್ನು ನೀಡುತ್ತಿಲ್ಲ ಎಂದು ಹೇಳಿದಳು. ನಮಗಾಗಿ ಹೋರಾಡಿದ್ದರಿಂದಲೇ ತನಗೆ ಈ ಪರಿಸ್ಥಿತಿ ಬಂದಿತು ಎಂದು ಅವಳು ಹೇಳಿದಳು. ಅವಳಿಗೆ ಊಟ ಕೊಡುವವರೆಗೂ ನಾವು ಊಟ ಮಾಡಬಾರದು ಎಂದು ಹೇಳಿದಳು. ನಿಧಾನವಾಗಿ ಸುಮಾರು ನಲವತ್ತು ಮಹಿಳೆಯರು ತಿನ್ನುವುದನ್ನು ನಿಲ್ಲಿಸಿದರು. ಈ ವಿವಾದ ದೀರ್ಘಕಾಲದವರೆಗೆ ಮುಂದುವರಿದರೆ ಜೈಲಿನಲ್ಲಿ ನಡೆಯುತ್ತಿರುವ ಅನ್ಯಾಯವು ಬಯಲಾಗುತ್ತದೆ ಎಂದು ಸವಿತಾ ಮತ್ತು ಜೈಲರ್ ಕೂಡ ಹೇಳಿದರು. ಅವರು ತುಂಬಾ ಹೆದರುತ್ತಿದ್ದರು. ಮತ್ತೊಂದೆಡೆ ಪ್ರಿಯಾಳ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಮರುದಿನ ಜೈಲರ್ ಪ್ರಿಯಾ ಬಳಿಗೆ ಹೋಗಿ, ಇದು ಈಗಾಗಲೇ ನಿನ್ನ ತಪ್ಪು ಏ ಎಂದು ಹೇಳಿದನು. ಅವಳು ಸ್ವೀಕರಿಸಿ ಊಟ ಮಾಡುತ್ತೀರಾ ಎಂದು ಕೇಳಿದನು. ಆಗ ಪ್ರಿಯಾ ಜೈಲಿನಲ್ಲಿ ಗುಲಾಮಗಿರಿ ಮುಗಿಯುವವರೆಗೂ ಒಳ್ಳೆಯ ನೀರು ಕೂಡ ಕುಡಿಯುವುದಿಲ್ಲ ಎಂದು ಹೇಳಿದಳು. ಇದನ್ನು ಕೇಳಿ ಜೈಲರ್ಗೆ ಆಶ್ಚರ್ಯವಾಯಿತು. ಕೊನೆಗೆ ಅವನು ಪ್ರಿಯಾಳ ಷರತ್ತುಗಳಿಗೆ ಒಪ್ಪಿಕೊಂಡನು. ಅವರು ಕೈದಿಗಳಿಗೆ ಉತ್ತಮ ಆಹಾರ ಮತ್ತು ಸ್ವಚ್ಛವಾದ ಸ್ನಾನಗೃಹಗಳನ್ನು ಒದಗಿಸಿದರು. ಇದಾದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಪ್ರಿಯಾಳನ್ನು ಮತ್ತೆ ಬ್ಯಾರಕ್ಕೆ ಕರೆತರಲಾಯಿತು. ಅವಳ ಸ್ಥಿತಿ ಈಗಾಗಲೇ ತುಂಬಾ ಹದಗೆಟ್ಟಿತ್ತು. ಅವಳು ತುಂಬಾ ದುರ್ಬಲಳಂತೆ ಕಾಣುತ್ತಿದ್ದಳು. ಪ್ರಿಯಾಳ ಕಾರಣದಿಂದಾಗಿ ಜೈಲಿನ ಪರಿಸ್ಥಿತಿ ತುಂಬಾ ಬದಲಾಗಿತ್ತು. ಪ್ರಿಯಾ ತನ್ನ ದೌರ್ಬಲ್ಯಗಳನ್ನು ಶಕ್ತಿಗಳಾಗಿ ಪರಿವರ್ತಿಸಿಕೊಂಡಿದ್ದಳು. ಆದರೆ ಸಂಘರ್ಷ ಸಂಪೂರ್ಣವಾಗಿ ದೂರವಾಗಿಲ್ಲ ಎಂದು ಪ್ರಿಯಾಗೆ ಚೆನ್ನಾಗಿ ತಿಳಿದಿತ್ತು. ಒಂದು ರಾತ್ರಿ ಅವಳು ಪ್ರಿಯಾಳನ್ನು ಭಯಾನಕ ಸ್ಥಿತಿಯಲ್ಲಿ ನೋಡಿದಳು. ಆಕೆಯ ದೇಹದ ಮೇಲೆ ಹಲವು ಗಾಯಗಳಿದ್ದವು. ಸವಿತಾಳ ಕೃತ್ಯಗಳೇ ಅವಳಿಗೆ ಈ ಸ್ಥಿತಿಗೆ ಕಾರಣವಾಗಿದ್ದವು. ಹಾಗಾಗಿ ಪ್ರಿಯಾ ಮರುದಿನ ಬೆಳಿಗ್ಗೆ ಕೆಲವು ಮಹಿಳೆಯರ ಬಳಿಗೆ ಹೋಗಿ ಸವಿತಾ ಮತ್ತು ಜೈಲರ್ಗೆ ಪಾಠ ಕಲಿಸಬೇಕು, ಇಲ್ಲದಿದ್ದರೆ ಇದೇ ಪರಿಸ್ಥಿತಿ ಮುಂದುವರಿಯುತ್ತದೆ ಎಂದು ಹೇಳಿದಳು. ಆದರೆ ಅದಕ್ಕಾಗಿ ಎಲ್ಲರೂ ಪ್ರಿಯಾ ಅವರ ಹಿಂದೆ ನಡೆದರು. ಪ್ರಿಯಾ ಏ.
ಇತರ ಬ್ಯಾರಕ್ಗಳಲ್ಲಿದ್ದ ಮಹಿಳೆಯರನ್ನು ಭೇಟಿಯಾದರು. ಇದು ಜೈಲುಗಳಲ್ಲಿನ ಭ್ರಷ್ಟಾಚಾರದ ವಿರುದ್ಧ ಹೋರಾಡಲು ಅವರಿಗೆ ಸ್ಫೂರ್ತಿ ನೀಡಿತು. ಜೈಲುಗಳಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳ ವಿರುದ್ಧ ಮಾತನಾಡುವ ಹಕ್ಕು ಎಲ್ಲರಿಗೂ ಇದೆ ಎಂದು ಅದು ಹೇಳುತ್ತದೆ. ನಮ್ಮ ಹಕ್ಕುಗಳಿಗಾಗಿ ಹೋರಾಡೋಣ. ಮತ್ತೊಂದೆಡೆ ಜೈಲರ್ ಅವನು ಇದನ್ನೆಲ್ಲಾ ನೋಡುತ್ತಿದ್ದನು. ಆದ್ದರಿಂದ ಅವನು ಪ್ರಿಯಾಳನ್ನು ಮತ್ತೆ ಬ್ಯಾರಕ್ನಿಂದ ಹೊರಗೆ ಕರೆದೊಯ್ದು ಕತ್ತಲೆಯ ಕೋಣೆಯಲ್ಲಿ ಇಟ್ಟನು. ಇದು ಆರನೇ ಸಂಖ್ಯೆಯ ಬ್ಯಾರಕ್ನಲ್ಲಿರುವ ಮಹಿಳಾ ಕೈದಿಗಳನ್ನು ತುಂಬಾ ಕೋಪಗೊಳಿಸಿತು. ಅವರೆಲ್ಲರೂ ಕೆಲಸ ಮಾಡುವುದನ್ನು ನಿಲ್ಲಿಸಿ ದೇವರನ್ನು ವಿರೋಧಿಸಿದರು. ಒಂಟಿಯಾಗಿದ್ದ ಪ್ರಿಯಾಳ ಮೇಲೆ ಸವಿತಾ ಮತ್ತೆ ದಾಳಿ ಮಾಡಲು ಪ್ರಯತ್ನಿಸಿದಳು. ಆದರೆ ಅದಕ್ಕೂ ಮೊದಲು ಕೆಲವು ಮಹಿಳೆಯರು ಸವಿತಾಳನ್ನು ತಡೆದರು. ಅವರೆಲ್ಲರೂ ಸವಿತಾಗೆ ಇಂದಿನಿಂದ ಜೈಲು ನಿನ್ನ ಇಚ್ಛೆಯಂತೆ ನಡೆಯುವುದಿಲ್ಲ ಎಂದು ಎಚ್ಚರಿಸಿದರು. ನೀವು ಆದಷ್ಟು ಬೇಗ ಹೊರಟು ಹೋದರೆ ಉತ್ತಮ. ಇದನ್ನು ಕೇಳಿದ ಸವಿತಾ, ನೀನು ಪ್ರಿಯಾಳನ್ನು ನೋಡಿಕೊಳ್ಳುತ್ತೀಯ ಮತ್ತು ಅವಳನ್ನು ಮರೆತು ಬಿಡುತ್ತೀಯ, ಆದರೆ ಒಂದು ದಿನ ಅವಳು ಇಲ್ಲಿಂದ ಹೊರಟು ಹೋಗುತ್ತಾಳೆ ಮತ್ತು ಆ ನಂತರ ನಾನು ನಿನಗೆ ಕೆಲಸ ಮಾಡುತ್ತೇನೆ ಎಂದು ಹೇಳಿದಳು. ನಂತರ ಅಲ್ಲಿದ್ದ ಎಲ್ಲಾ ಮಹಿಳಾ ಕೈದಿಗಳು ಪ್ರಿಯಾ ಹೋದರೂ ನಮ್ಮ ಹಕ್ಕುಗಳಿಗಾಗಿ ಹೋರಾಡಲು ಧೈರ್ಯ ನೀಡಿದರು. ನಾವು ಬೇರೆ ಯಾವುದಕ್ಕೂ ಹೆದರಬಾರದು ಎಂದು ಹೇಳಿದೆವು. ಇದು ಸವಿತಾಗೆ ಕೋಪ ತರಿಸಿತು ಮತ್ತು ಅವಳು ತಕ್ಷಣ ಅಲ್ಲಿಂದ ಹೊರಟು ಹೋದಳು. ಮತ್ತೊಂದೆಡೆ ಪ್ರಿಯಾ ಜೈಲಿನಲ್ಲಿ ಸಿಕ್ಕ ಪ್ರತಿಯೊಂದು ಸಾಕ್ಷ್ಯವನ್ನು ಸಂಗ್ರಹಿಸಲು ಪ್ರಾರಂಭಿಸಿದಳು. ಲಂಚ ಪಡೆಯುತ್ತಿರುವವರು ಯಾರು? ಸವಿತಾಗೆ ಯಾರು ಸಹಾಯ ಮಾಡುತ್ತಿದ್ದಾರೆ? ಜೈಲಿನಿಂದ ಯಾರು ಹೊರಬರುತ್ತಿದ್ದಾರೆ? ಜೈಲರ್ ಯಾರ ಸಂಪರ್ಕದಲ್ಲಿದ್ದಾನೆ? ಪ್ರಿಯಾ ಇವುಗಳಿಗೆ ಸಂಬಂಧಿಸಿದ ಎಲ್ಲಾ ಪುರಾವೆಗಳನ್ನು ಸಂಗ್ರಹಿಸಿದರು. ಒಂದು ದಿನ ಜೈಲಿನ ಕ್ಯಾಂಟೀನ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಎಲ್ಲರೂ ಇದನ್ನು ಅಪಘಾತ ಎಂದು ಭಾವಿಸಿದ್ದರು. ಆದರೆ ಅದೆಲ್ಲವೂ ಪ್ರಿಯಾಳ ಯೋಜನೆ. ಬೆಂಕಿಯ ಮೂಲಕ ಅಧಿಕಾರಿಗಳ ಗಮನವನ್ನು ಬೇರೆಡೆ ಸೆಳೆಯಿತು ಮತ್ತು ಪ್ರಿಯಾ ತಕ್ಷಣವೇ ಪತ್ರದ ಮೂಲಕ ಹೊರಗಿನ ಜನರಿಗೆ ಮಾಹಿತಿ ನೀಡಿದರು. ಆ ಮಾಹಿತಿ ಪತ್ರಿಕೆಗಳಿಗೆ ತಲುಪಿತು. ಈ ಮಾಹಿತಿ ಸ್ವಲ್ಪ ಸಮಯದಲ್ಲೇ ಅನೇಕ ಜನರಿಗೆ ತಲುಪಿತು. ಇದನ್ನು ತಿಳಿದ ಸರ್ಕಾರ ತಕ್ಷಣವೇ ಈ ವಿಷಯದ ತನಿಖೆಯನ್ನು ಸಿಬಿಐಗೆ ವಹಿಸಿತು. ಸಿಬಿಐ ಅಧಿಕಾರಿಗಳು ಪ್ರಿಯಾಳನ್ನು ಸಾಕ್ಷ್ಯಕ್ಕಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಪ್ರಿಯಾ ತಕ್ಷಣವೇ ಇಡೀ ಘಟನೆಯನ್ನು ನ್ಯಾಯಾಧೀಶರಿಗೆ ವಿವರಿಸಿದರು. ಇದಾದ ನಂತರ ನ್ಯಾಯಾಧೀಶರು ಜೈಲರ್ ಅನ್ನು ಅಮಾನತುಗೊಳಿಸಿ ಸವಿತಾ ಅವರನ್ನು ಬೇರೆ ಜೈಲಿಗೆ ಕಳುಹಿಸಿದರು. ಪ್ರಿಯಾ ಅವರನ್ನು ಆರೋಪಮುಕ್ತಗೊಳಿಸಿ ಜೈಲಿನಿಂದ ಬಿಡುಗಡೆ ಮಾಡಲಾಯಿತು. ಪ್ರಿಯಾ ಬಿಡುಗಡೆಯಾದಾಗ ಅವರನ್ನು ಸ್ವಾಗತಿಸಲು ಅನೇಕ ಜನರು ಜೈಲಿನ ಹೊರಗೆ ನಿಂತಿದ್ದರು. ಬಿಡುಗಡೆಯಾದಾಗಿನಿಂದ ಪ್ರಿಯಾ ಪ್ರತಿ ಜೈಲಿನಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಹೋರಾಡಲು ಬಯಸಿದ್ದಾಳೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಅನೇಕ ವಿಷಯಗಳನ್ನು ಕಲಿಯಬಹುದು. ಯಾವುದೇ ಪರಿಸ್ಥಿತಿಯಲ್ಲಿಯೂ ನಾವು ನಮ್ಮ ಹಕ್ಕುಗಳಿಗಾಗಿ ಹೋರಾಡಬೇಕು.
ಮಹಿಳೆಯರಿಗೂ ತಮ್ಮ ಹಕ್ಕುಗಳಿಗಾಗಿ ಹೋರಾಡುವ ಹಕ್ಕಿದೆ. ನ್ಯಾಯ ಸಿಗುವುದು ಕಷ್ಟ, ಆದರೆ ಅಸಾಧ್ಯವಲ್ಲ. ಪ್ರಿಯಾಳ ಕಾನೂನು ಹೋರಾಟ ತುಂಬಾ ಕಷ್ಟಕರವಾಗಿದ್ದರೂ ಅವಳು ಸೋಲನ್ನು ಒಪ್ಪಿಕೊಳ್ಳದೆ ಕೊನೆಯವರೆಗೂ ಹೋರಾಡಿದಳು. ಅದಕ್ಕಾಗಿಯೇ ಅವಳು ಗೆದ್ದಳು. ಜೈಲು ಎಂದರೆ ಕೇವಲ ಶಿಕ್ಷೆ ವಿಧಿಸುವ ಸ್ಥಳವಲ್ಲ, ಕ್ರೂರ ಅಪರಾಧಿಗಳು ಮನುಷ್ಯರಾಗಿ ರೂಪಾಂತರಗೊಳ್ಳುವ ಸ್ಥಳ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗೆ ಇಷ್ಟವಾಯಿತು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಲು ಮರೆಯದಿರಿ. ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಚಂದಾದಾರರಾಗಿ.